Hi, hello, welcome back to my YouTube channel. And ನಾನು ಇನ್ನೊಂದು ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ್ಯಂಡ್ ನನ್ನ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಆ್ಯಕ್ಚುಲಿ ಮಗನ ಹೆಸರಲ್ಲಿ ನಾಳೆ ದೇವ್ರಿಗೆ ಮಾಡ್ತಿದ್ದಾರೆ. ಅವ್ನು ಹುಟ್ಟೋಕ್ಕಿಂತ ಮುಂಚೆ, ಅವ್ನು ಹುಟ್ಟಾದ್ಮೇಲೆ ದೇವ್ರಿಗೆ ಎಲ್ಲ ಕಡೆನೂ ಬೇಡ್ಕೊಂಡಿದ್ರು ಮನೇಲಿ. ಯಾಕಂತ ಸೀರೆಗಳು ಕೂಡ ಪರ್ಚೇಸ್ ಮಾಡ್ಕೊಂಡು ತೊಗೊಬಂದಿದ್ದಾರೆ ನಮ್ಮ ಮಮ್ಮಿ ನಿನ್ನೆ. ಆ ಸೀರೆ ಯಾವ ಥರ ಇದೆ, 3 ಸೀರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ನನ್ನ ಧ್ವನಿಲಿ ಕ್ರ್ಯಾಕ್ ಕೇಳಿಸ್ತಾ ಇರ್ಬೋದು. ಆ್ಯಕ್ಚುಲಿ ನನಗೆ ತುಂಬ ಶೀತ ಆಗಿರೋದ್ರಿಂದ ಧ್ವನಿ ಕರೆಕ್ಟಾಗಿ ಬರ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಎಲ್ಲಾದರೂ ಕ್ರ್ಯಾಕ್ ವಾಯ್ಸ್ ಕೇಳಿಸಿದ್ರೆ ಹೊಟ್ಟೆಗೆ ಹಾಕೊಂಬಿಡಿ. ನಾಳೆ ನನ್ನ ಮಗನ ಹೆಸರಲ್ಲಿ ದೇವ್ರಿಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ಅಂತ ನಮ್ಮ ಮಮ್ಮಿ 3 ಸೀರೆ ತೊಗೊಬಂದಿದ್ದು ದೇವ್ರಿಗೆ ಅಂತ ಹೇಳ್ಬಿಟ್ಟು. ಸೊ ನೀವು ಇಲ್ಲಿ ನೋಡ್ಬೋದು, ಇದೇ 3 ಸೀರೆ. ಇವನ್ನ ಬುಟ್ಟ ಸೀರೆ ಅಂತ ಕರೀತಾರೆ. ದೇವ್ರಿಗೆ ಉಡ್ಸೋ ಎಲ್ಲ ಸೀರೆನೂ 18 ಮೊಳ ಇರುತ್ತೆ, ಈ ಥರ ಇದೆ. ಅವ್ನು ಹುಟ್ಟೋದಕ್ಕಿಂತ ಮುಂಚೆ, ಆಮೇಲೆ ನನ್ನ ಡೆಲಿವರಿ ಆದಮೇಲೆ ಮನೇಲಿ ಅವನಿಗೋಸ್ಕರ ಅಂತ ದೇವ್ರಿಗೆ ತುಂಬ ಬೇಡ್ಕೊಂಡಿದ್ರು. ಅವನಿಗೋಸ್ಕರ ಬೇಡ್ಕೊಂಡಿರೋ ಎಲ್ಲ ಹರಕೆಗಳನ್ನು ಒಂದೇ ಟೈಮಲ್ಲಿ ತೀರಿಸ್ಬೇಕು ಅಂತ ಅಂದ್ಕೊಂಡು ನಾಳೆ ದೇವ್ರಿಗೆ ಅಂತ ಮಾಡ್ತಿದ್ದಾರೆ. ನಮ್ಮ ಮಮ್ಮಿ ನನ್ನ ಮಗನಿಗೋಸ್ಕರ ಅಂತ ಕಾಲ್ಗೆ ಕಡಗದ ಗೆಜ್ಜೆ ತೊಗೊಬಂದಿದ್ರು. ನೋಡಿ ಇಲ್ಲಿ ತುಂಬ.
ಇಲ್ಲಿ ನಾಳೆ ಪೂಜೆಗಂತ 5 ಡಜನ್ ಬಾಳೆಹಣ್ಣು ಮತ್ತು 16 ಮಾಲೆ, ಆಮೇಲೆ ವೀಳ್ಯದೆಲೆ ತೊಗೊಬಂದಿದ್ರು. ಆ್ಯಂಡ್ ಇನ್ನೂ ಸ್ವಲ್ಪ ಕಮ್ಮಿ ಬಿತ್ತು ಆ್ಯಕ್ಚುಲಿ ಬಾಳೆಹಣ್ಣು. ಮತ್ತು ರಾತ್ರಿಯೇ ಹೋಳಿಗೆ ಮಾಡ್ಕೋತಾಯಿದ್ರು. 10, 10:30ಗೆ ಸ್ಟಾರ್ಟ್ ಮಾಡಿದರು ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಮಮ್ಮಿ ಮತ್ತು ಚಿಕ್ಕಮ್ಮ, ಅಕ್ಕ ಎಲ್ಲರೂ ಸೇರಿ. ಯಾಕಂದರೆ ಬೆಳಗ್ಗೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಚಿನ್ನಮ್ಮನ್ನು ಟೆಂಪಲ್ಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಸೊ ಬಿಸಿಲಾಗೋಕ್ಕಿಂತ ಮುಂಚೆ ಹೋಗೋಣ ಅಂತ ಅಂದ್ಬಿಟ್ಟು ರಾತ್ರಿಯೇ ಹೋಳಿಗೆ ಮಾಡ್ಕೋತಾಯಿದ್ರು. ಇಲ್ಲಿ ನೋಡಿ, ನಮ್ಮ ಹಳ್ಳೀಲಿ ಹೂರಣ ಮಾಡ್ಕೊಳ್ಳೋದು ಕಲ್ ಮೇಲೆ ಅರೆದ್ರೆ ಟೇಸ್ಟೇ ಟೇಸ್ಟ್ ಅಲ್ವಾ ಅದು. ಮಮ್ಮಿ ಮತ್ತು ಅಕ್ಕ ಹೂರಣ ಮತ್ತು ಕಣಕ ಮಾಡಿಕೊಟ್ರೆ, ಇಲ್ಲಿ ನಮ್ಮ ಚಿಕ್ಕಮ್ಮ ಹೋಳಿಗೆ ಲಟ್ಟಿಸ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಆಗತ್ತಲ್ವ ಅಂದ್ಬಿಟ್ಟು 3 ಜನ ಸೇರಿಬಿಟ್ಟು ಮಾಡ್ಕೋತಾಯಿದ್ರು. ಇದು ದೇವ್ರಿಗೆ ಸಣ್ಣ ಸಣ್ಣ ಹೋಳಿಗೆ. ಅದಾದಮೇಲೆ ಮನೇಲೆಲ್ಲ ತಿನ್ನೋದಕ್ಕೆ ದೊಡ್ಡ ಹೋಳಿಗೆನೂ ಮಾಡ್ಕೋತಾಯಿದ್ರು. ನೋಡಿ, ಪುಟ್ಟ ಪುಟ್ಟ ಹೋಳಿಗೆ ಎಷ್ಟು ಚೆನ್ನಾಗಿದೆ ಅಲ್ಲ. ಆ್ಯಕ್ಚುಲಿ ಹೋಳಿಗೆ ಎಲ್ಲ ಮಾಡಿ ಮುಗಿಸೋದಕ್ಕೆ ರಾತ್ರಿ 1, 1:30 ಆಯಿತು. ಬೆಳಗ್ಗೆ ನೀರು ಬೇರೆ 6 ಗಂಟೆಗೆ ಬರುತ್ತೆ ಅಲ್ವಾ, ಬೇಗ ಬೇಗ ಕೆಲಸ ಆಗಲ್ಲ ಅಂದ್ಬಿಟ್ಟು ರಾತ್ರಿಯೇ ಮಾಡ್ಕೋತಾಯಿದ್ರು. ಬೆಳಗ್ಗೆ ಅನ್ನ, ಸಾಂಬಾರು, ಪಲ್ಯ ಇದೆಲ್ಲ ಬೆಳಗ್ಗೆ ಮಾಡೋಣ ಅಂತ ಹೇಳಿ ರಾತ್ರಿ ಇದಿಷ್ಟು ಕೆಲಸ ಮುಗಿದ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಮಾಡ್ಕೊಂಡ್ರು.
ಅದಾದಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ನಾನು ಈ ಸೀರೆ ಉಟ್ಕೋಬೇಕು, ಜುವೆಲ್ಸ್ ಹಾಕೋಬೇಕು ಅಂತ ತೆಗೆದಿಟ್ಟಿದ್ದೀನಿ. ನೋಡಿ, ಸೀರೆ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಫೈನಲಿ ನಾವು ರೆಡಿ ಆದ್ವಿ ಹೋಗೋದಕ್ಕೆ. ಎಲ್ಲರೂ ಹೋಗ್ತಾಯಿದ್ವಿ ಟೆಂಪಲ್ಗೆ. ನನ್ನ ಮಗ ಹೊತ್ಕೊಳ್ಳೋದಕ್ಕಂದರೆ ಇರಿಟೇಷನ್ ಅವನಿಗೆ, ಮೈ ಮೇಲೆ ಹಾಕ್ಕೊಳ್ಳೋದೆಲ್ಲ ತಲೆ ಮೇಲಿಂದ ಕಿತ್ತೆಸಿತಾ ಇದ್ದ. ಹಾಗೆ ಹೋದ್ವಿ ಎಲ್ರೂ. ಅವ್ನು ಎತ್ಕೊಳ್ಳೋ ಡ್ಯೂಟಿ ಮಾತ್ರ ನನಗೆ ಕೊಡಲ್ಲ ಇವ್ರು ಯಾರು. ಆ್ಯಂಡ್ ಇಲ್ಲಿ ನೋಡಿ, ಇದು ನಮ್ಮೂರ ಗ್ರಾಮ ದೇವತೆ ಲಕ್ಷ್ಮೀ ದೇವಿ. ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಮೊದಲು ಇಲ್ಲಿಗೆ ಹೋದ್ವಿ. ಆ್ಯಕ್ಚುಲಿ ಇಲ್ಲಿ ಉಡಿ ತುಂಬಿಸಿ ಸೀರೆ ಉಡ್ಸೋದಿತ್ತು ದೇವ್ರಿಗೆ. ಬೆಳಗ್ಗೆನೇ ಕೊಡಬೇಕಾಗಿತ್ತು ಸೀರೆನ, ಬಟ್ ಹೋಗೋದು ಸ್ವಲ್ಪ ತಡ ಆಯಿತು, 10:30 ಆಯಿತು ಹೋಗೋದಕ್ಕೆ ದೇವಸ್ಥಾನಕ್ಕೆ. ಆಲ್ರೆಡಿ ದೇವ್ರ ಪೂಜೆ ಎಲ್ಲ ಆಗೋಗಿತ್ತು. ಸೊ ಶುಕ್ರವಾರಕ್ಕೆ ಸೀರೆ ಉಡಿಸ್ತೀವಿ ಅಂತ ಹೇಳಿದರು. ಆ್ಯಂಡ್ ಹಾಗೆ ಸೀರೆನ ಹೆಗಲ ಮೇಲೆ ಹಾಕಿದರು ದೇವರಿಗೆ. ಆಮೇಲೆ ದೇವರು ಉಡಿ ತುಂಬಿದ್ರು. ನನ್ನ ಮಗ ಈ ಟೆಂಪಲ್ಲಿಗೆ ಆಲ್ರೆಡಿ ಒಂದು 3-4 ಸಲ ಬಂದು ಹೋಗಿದ್ದಾನೆ. ಅವ್ರ ದೊಡ್ಡಪ್ಪ ಕರ್ಕೊಬಂದಿದ್ರು. ಆ್ಯಕ್ಚುಲಿ ಇವತ್ತು ಒಂದು 10 ಗುಡಿಗೆ ಹೋಗೋದಿತ್ತು ನಮಗೆ. ಮೊದಲು ಇಲ್ಲಿನೇ ಬಂದಿದ್ವಿ, ಲಕ್ಷ್ಮೀ ದೇವಿಗೆ ಮುಗಿಸ್ಕೊಂಡು ಮುಂದೆ ಹೋಗೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ಇದೆಲ್ಲನೂ ಸ್ವಲ್ಪ ಬೇಗನೆ ಮಾಡಬೇಕಾಗಿತ್ತು, ಬಟ್ ಸ್ವಲ್ಪ ಲೇಟಾಗಿ ಹೋಗಿತ್ತು ನಮಗೆ. ಸೊ ಅಮಾವಾಸ್ಯೆಗಿಂತ ಮುಂಚೆ ಮಾಡೋಣ ಅಂದ್ಬಿಟ್ಟು ಮಂಗಳವಾರ ಮಾಡಿದ್ದು ದೇವ್ರಿಗೆ. ಆ್ಯಕ್ಚುಲಿ ನಮ್ಮ ಈ ದೇವ್ರ ಜಾತ್ರೆ 5 ವರ್ಷಕ್ಕೊಮ್ಮೆ ಆಗುತ್ತೆ. ನೀವು ನೋಡ್ಬೋದು ಪಲ್ಲಕ್ಕಿನ. 5 ವರ್ಷಕ್ಕೊಮ್ಮೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಈ ಜಾತ್ರೆನ. ಮತ್ತು ನಮ್ಮ ಮಗನ್ನ ಇಲ್ಲಿ ದೇವ್ರ ಹತ್ರ ಆಶೀರ್ವಾದ ಮಾಡಿಸೋಕ್ಕೆ ಅಂತ ಕೊಡ್ತಾಯಿದ್ದೆ. ಆ್ಯಕ್ಚುಲಿ ಅವನು ಹೊಸಬ್ರಲ್ವ, ಅವರು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ, ತುಂಬಾ ಹತ್ಬಿಟ್ಟ. ಆದ್ರೂ ದೇವ್ರ ಹತ್ರ ತೊಗೊಂಡೋಗಿ ಆಶೀರ್ವಾದ ಮಾಡಿಸ್ಬಿಟ್ಟು ಕೊಟ್ಟರು. ಸೊ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಈ ಟೆಂಪಲ್ಗೆ ಹೋಗಿ ಒಂದು 2 ವರ್ಷ ಆಗಿರಬೇಕು ಆಲ್ಮೋಸ್ಟು. ಡೆಲಿವರಿ ಆದಮೇಲಂತೂ ಇವಾಗಲೇ ಬಂದಿದ್ದು. ನನಗಿಂತ ಮುಂಚೆ ನನ್ನ ಮಗ ಒಂದು 3-4 ಸಲ ಬಂದು ಹೋಗ್ಬಿಟ್ಟಿದ್ದಾನೆ. ಅವ್ರು ತೊಗೊಂಡೋಗಿ ದೇವ್ರ ಹತ್ರ ಎಲ್ಲ ಆಶೀರ್ವಾದ ಮಾಡಿಸ್ಕೊಂಡು ಬರೋವರೆಗೂ ಹಂಗೆ ಅಳ್ತಿದ್ದ. ಅದಾದಮೇಲೆ ನಮ್ಮ ಅಜ್ಜಿ ತೊಗೊಂಡ್ರು, ಆವಾಗ ಸುಮ್ಮನಾದವನು. ಅದನ್ನ ಮುಗಿಸ್ಕೊಂಡು ನೆಕ್ಸ್ಟು ಟೆಂಪಲ್ಗೆ ಹೋಗ್ತಾಯಿದ್ವಿ, ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಇವಾಗ ಸ್ವಲ್ಪ ಬಿಸಿಲಿತ್ತು ಆ್ಯಕ್ಚುಲಿ.
ಆಲ್ಮೋಸ್ಟ್ 12 ಗಂಟೆ ಆಗಿತ್ತು. ಆಂಜನೇಯ ಸ್ವಾಮಿ ಟೆಂಪಲ್ ಮುಗಿಸ್ಕೊಂಡು ಅಲ್ಲಿ ರಾಮಲಿಂಗೇಶ್ವರ ಟೆಂಪಲಿಗೆ ಹೋದ್ವಿ. ನನ್ನ ಮಗ ಅಂತೂ ತಲೆ ಮೇಲೆ ಹೊತ್ಕೋತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು, ಸಾಕಾಗೋಯ್ತು ನನಗೆ ಅಲ್ಲಿಗೇನೆ. ಮಕ್ಕಳನ್ನ ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಅವನ್ನ ನನ್ನ ತಂಗೀರೇ ಎತ್ಕೊಂಡಿದ್ರು, ಬಟ್ ಹೆಂಗೆ ಕಷ್ಟ ಆಯಿತು ಅಂದರೆ ಅವನು ತಲೆಗೆ ಹಾಕೋತಾ ಇರಲಿಲ್ಲ. ತಲೆಗೆ ಹಾಕೊಂಡು ಸುಮ್ಮನೆ ಬಂದರೆ ಏನು ತೊಂದರೆ ಇಲ್ಲ ಅಲ್ವಾ. ಅದಾದಮೇಲೆ ಇಲ್ಲಿ ಇನ್ನೊಂದು ಟೆಂಪಲಿಗೆ ಬಂದ್ವಿ. ಇಲ್ಲಿ ಸೀರೆ ಉಡ್ಸಿ ಉಡಿ ತುಂಬಿಸ್ಕೊಳ್ಳೋಷ್ಟರಲ್ಲಿ ಮಧ್ಯಾಹ್ನ 2 ಗಂಟೆ ಆಗೋಗಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇದಾದಮೇಲೆ ಇನ್ನೂ 4 ದೇವಸ್ಥಾನ ಮುಗಿಸ್ಕೊಳ್ಳೋಷ್ಟರಲ್ಲಿ ನನ್ನ ಮಗ ಸುಸ್ತಾಗ್ಬಿಟ್ಟಿದ್ದ, ಹಸ್ಕೊಂಡಿದ್ದ. ಅಲ್ಲೇ ನಮ್ಮ ದೊಡ್ಡಪ್ಪ ಮನೆ ಇತ್ತು, ಸೊ ಅಲ್ಲೇ ಅವನಿಗೆ ಫೀಡಿಂಗ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅವನ್ನ ಆಡೋದಕ್ಕೆ ಬಿಟ್ಟೆ, ಒಂದು 15-20 ನಿಮಿಷ ಅವನು ರಿಲ್ಯಾಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅಲ್ಲಿಂದ ಇನ್ನೊಂದು ಗುಡಿಗೆ ಹೋದ್ವಿ. ಅದಾದಮೇಲೆ ಅಲ್ಲಿಂದ ನಾವು ದುರ್ಗಾದೇವಿ ಗುಡಿಗೆ ಬಂದ್ವಿ. ಇವತ್ತು ಇಲ್ಲಿ ಸಣ್ಣದಾಗಿ ಜಾತ್ರೆ ಥರ ಮಾಡ್ತಾರೆ. ನಮ್ಮ ಮಾರನೇ ದಿನ ಅಮಾವಾಸ್ಯೆ ಇರುತ್ತಲ್ವ, ಅದಕ್ಕೆ ಹಿಂದಿನ ದಿನ ಮತ್ತು ಆವತ್ತಿನ ದಿನ ಎರಡೂ ದಿನವೂ ಇಲ್ಲಿ ದೇವರಿಗೆ ಉಡಿ ತುಂಬ್ತಿರ್ತಾರೆ. ಮುಂದಿನ ದೇವಸ್ಥಾನಕ್ಕೆ ಉಡಿ ಸಾಮಾನು ಕಮ್ಮಿ ಬಿದ್ದು ಅಂದ್ಬಿಟ್ಟು ನಮ್ಮ ಮಮ್ಮಿ ಉಡಿ ಸಾಮಾನು ತೊಗೊಂಡ್ರು ಇಲ್ಲಿ ಮತ್ತೆ. ಆ್ಯಕ್ಚುಲಿ ನನ್ನ ಮಗನಿಗೆ ಇಲ್ಲಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಸೊ ಅವನ್ನ ಇಲ್ಲಿಂದನೇ ನಾನು ಡೈರೆಕ್ಟಾಗಿ ಮನೆಗೆ ಕರ್ಕೊಂಡು ಹೋದೆ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಮಲ್ಕೊಳ್ಳೋಷ್ಟ್ರಲ್ಲಿ ಸಾಕಾಗೋಗ್ಬಿಟ್ಟಿತ್ತು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ.